ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರು ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಇವತ್ತು ತಿಂಡಿಗೆ ಅಂದ್ಬಿಟ್ಟು ಬೆಳಗ್ಗೆನೇ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಬೇಗನೆ ಎದ್ದು ಮುಗಿಸ್ಕೊಳ್ತಾ ಇದ್ದೀನಿ. ಬಿಸಿಲು ಮಾತ್ರ ಜೋರಾಗಿದೆ ಇವತ್ತು. ನೆನ್ನೆ ಎಲ್ಲ ಜೋರು ಮಳೆ ಇತ್ತು, ಇವತ್ತು ಸ್ವಲ್ಪ ಬೆಳಗ್ಗೆನೇ ಬಿಸಿಲಾಗಿ ಬಂದುಬಿಟ್ಟಿದೆ. ಹಾಗೆಯೇ ಇವತ್ತು ತಿಂಡಿಗೆ ಅಂದ್ಬಿಟ್ಟು ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಸಾಂಬಾರೇನು ಮಾಡ್ಕೊಳ್ಳೋಕೆ ಹೋಗಲಿಲ್ಲ, ಸ್ವಲ್ಪ ಕೆಲಸ ಇತ್ತು ಮನೆಯದು, ಅದನ್ನೆಲ್ಲ ಮುಗಿಸ್ಕೊಂಡು ಆನಂತರ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಬೇಕು. ನಾವು ಏನೇ ಮಾಡೋಕ್ಕೆ ಹೋಗ್ತೀವಿ, ಪೂಜೆ ಸಂಜೆ ತಾನೇ ನೀಟಾಗಿ ರೆಸ್ಟ್ ಮಾಡ್ಬೋದು ಅಂತ ಅಂದ್ಕೊಂಡು ಯೋಚನೆ ಮಾಡ್ತೀನಿ. ಬಟ್ ಏನಂದರೆ ತಿಂಡಿ ಆಗುತ್ತೆ, ತಿಂಡಿ ಆಗಿದ ತಕ್ಷಣ ಮನೆ ಕೆಲಸ ಆಗುತ್ತೆ, ಮನೆ ಕೆಲಸ ಆಗಿದ ತಕ್ಷಣ ಮಧ್ಯಾಹ್ನ ಅಡುಗೆ ಮಾಡಬೇಕು. ಅದಾಗಿದ ತಕ್ಷಣವೇ ಹಿಂದೆಯೇ ನಾನು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಇನ್ನು ಪೂಜೆಗೆಲ್ಲ ರೆಡಿ ಮಾಡೋಷ್ಟರಲ್ಲಿ ಹಂಗೂ ಹಿಂಗೂ ಹೆಂಗೆ ಮಾಡಿದ್ರೂ 10 ನಿಮಿಷನೂ ಕೂತ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಫಾಸ್ಟಾಗಿ ಟೈಮ್ ಓಡೋಗ್ತಾ ಇರುತ್ತೆ. ಇನ್ನು ಎಷ್ಟೇ ಫಾಸ್ಟಾಗಿ ಕೆಲಸ ಮಾಡಿದ್ರೂ ಈ ತಿಂಡಿ ಮತ್ತು ಅಡುಗೆ ಇದನ್ನೆಲ್ಲ ಮಾಡಲೇಬೇಕು. ಅದಕ್ಕೋಸ್ಕರ ಇವತ್ತು ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ತುಂಬ ದಿನವೇ ಆಗೋಯ್ತು ಚಪಾತಿ ಮಾಡಿ ಅನಿಸುತ್ತೆ. ಅಂದರೆ ಚಪಾತಿ ಮಾಡಿರ್ತೀನಿ, ಬೀಟ್ರೋಟ್ ಪಲ್ಯ ಮಾಡಿ ತುಂಬ ದಿನವೇ ಆಯಿತು. ಈಗ ಸಿಂಪಲಾಗಿ ಬೀಟ್ರೋಟ್ ಪಲ್ಯ ನಾನು ಯಾವಾಗಲೂ ತೋರಿಸ್ದಂಗೆ ಇವತ್ತೂ ತೋರಿಸ್ತಾ ಇದ್ದೀನಿ. ಹಾಗೆಯೇ ಇನ್ನೊಂದೇನಪ್ಪ ಅಂದರೆ, ನನಗೆ ಈ ಬೀಟ್ರೋಟು ಈ ಕಟ್ಟಿಂಗ್ ಮಿಷಿನ್ ಇರೋದ್ರಿಂದ ಈಸಿಯಾಗಿ ಬೀಟ್ರೋಟ್ ಆಗಲಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲನೂ ಅಷ್ಟೇ ಕಟ್ ಮಾಡ್ಕೊಂಬಿಡ್ಬೋದು. ಅದೊಂದಿಲ್ಲ ಅಂದಿದ್ರೆ ಸಣ್ಣದಾಗಂತೂ, ಇಷ್ಟು ಸಣ್ಣದಾಗಂತೂ ಬೀಟ್ರೋಟ್ನ ಕಟ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಈಗ ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಬೇಕು ಅಂದರೆ ಕಡಲೆಬೇಳೆ ಹಾಕ್ಕೊಳ್ಬೇಕಾಗುತ್ತೆ, ಚೆನ್ನಾಗಿರುತ್ತೆ ಕಡಲೆಬೇಳೆ. ಆದರೆ ತಕ್ಷಣ ತಿಂದ್ಬಿಡಬೇಕು, ಮಾಡಿದ ತಕ್ಷಣ ತಿಂದರೆ ಕಡಲೆಬೇಳೆ ಚೆನ್ನಾಗಿರುತ್ತೆ. ಅದನ್ನೆಲ್ಲ ಹಾಕ್ಕೊಂಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದ ನಂತರ ಕರಿಬೇವು ಮತ್ತು ಈ ಸಣ್ಣದಾಗಿ ತುರಿದಿದ್ರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಟ್ ಮಾಡಿರೋದನ್ನು ಹಾಕ್ಕೊಂಡು ಬೀಟ್ರೋಟ್ನ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಆಯಿತು, ಬೇಗನೆ ಆಗೋಗುತ್ತೆ. ಈಗ ಚಪಾತಿ ಹಿಟ್ಟು ಫಸ್ಟಿಗೆ ಕಲಸಿ ಇಟ್ಕೊಂಡ್ಬಿಟ್ಟಿದ್ದೆ. ಇದಾದಮೇಲೆ ಚಿಕ್ಕ ಚಿಕ್ಕದಾಗಿ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಉಂಡೆಗಳು ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಮ್ಮನೆ ಹತ್ರ ಅಂತೂ ಗಾಡಿ ಸೌಂಡು ಮತ್ತು ಮನೆ ಕಟ್ತಾ ಇದ್ದಾರೆ ಅವರು, ಇಷ್ಟೊತ್ತಲ್ಲಾದ್ರೂ ಸೌಂಡ್ ನಿಲ್ಲಿಸಲ್ಲ. ಇವತ್ತು ಬೇಗನೆ ವಿಡಿಯೋ ಅಪ್ಲೋಡ್ ಮಾಡಬೇಕಾಗಿತ್ತು, ಸಂಜೆ ಮೇಲೆ, ಅಂದರೆ ಇಷ್ಟೊತ್ತು ಆಗೇ ಹೋಯಿತು. ಯಾಕಪ್ಪ ಅಂದರೆ ಸಿಕ್ಕಾಪಟ್ಟೆ ಸೌಂಡು, ನಾನು ಯಾವುದೇ ಥರ ವಾಯ್ಸ್ ಕೊಡೋಕ್ಕೋದ್ರೂ ಬ್ಯಾಕ್ಗ್ರೌಂಡಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಬರ್ತಾಯಿತ್ತು. ನನಗೆ ವಾಯ್ಸ್ ಕೇಳೋಕ್ಕೆ ನನಗೆ ಬೇಜಾರಾಗ್ತಾಯಿತ್ತು. ಅದಕ್ಕೋಸ್ಕರ ಸಂಜೆ ಮೇಲೆ ಕೊಡ್ತಾಯಿದ್ದೀನಿ. ಅದರಲ್ಲೂ ಸಂಜೆ ಮೇಲೂ ಅಷ್ಟೇ ಮನೆ ಕಟ್ಟೋದು, ಇಷ್ಟೊತ್ತು ಮೇಲೂ ಟೈಲ್ಸ್ ಏನೋ ಕಟ್ ಮಾಡ್ತಾವ್ರೆ, ಸಿಕ್ಕಾಪಟ್ಟೆ ಸೌಂಡ್ ಬರ್ತಾಯಿದೆ ನೋಡಿ. ನನಗೆ ವಾಯ್ಸ್ ಕೊಡೋಕೆ ಒಂದೊಂದ್ಸಲ ನಿಲ್ಲಿಸಿ ನಿಲ್ಲಿಸಿ ಕೊಡ್ತಾಯಿದ್ದೀನಿ, ಆ ಥರ ಆಗೋಗ್ಬಿಟ್ಟಿದೆ. ಅಕಸ್ಮಾತ್ ಏನಾರ ಡಿಸ್ಟರ್ಬೆನ್ಸ್ ಆದರೆ ಯಾರೂ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ನಾನು ಇಷ್ಟೊತ್ತು ಕಾಯ್ದೆ ನಿಲ್ಲಿಸ್ತಾರೆ ನಿಲ್ಲಿಸ್ತಾರೆ ಸೌಂಡನ್ನ ಅಂತ, ಬಟ್ 7 ಗಂಟೆ ಆದ್ರೂ ಸೌಂಡ್ ನಿಲ್ಲಿಸ್ತಾ ಇರಲಿಲ್ಲ. ಅದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟು ವಾಯ್ಸ್ ಬರಲಿ ಅಂತ ವಾಯ್ಸ್ ಕೊಡ್ತಾಯಿದ್ದೀನಿ. ಅದಾದಮೇಲೆ ಇನ್ನು ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಎಲ್ಲ ರೆಡಿ ಆಯಿತು. ಇನ್ನು ಬಾಕ್ಸ್ ಗಳಿಗೆಲ್ಲ ಪ್ಯಾಕಿಂಗು ನನ್ನ ಹಸ್ಬೆಂಡ್ ಮಾಡ್ತಾ ಇದ್ದಾರೆ. ಹಿಂಗೇನೆ ಮಾಡಿದ ತಕ್ಷಣವೇ ಹುಡುಗರಿಗೂ ಹಂಗೆ ತಿನ್ನೋದಕ್ಕೆ ಕೊಡ್ತಾ ಇದ್ದೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ಮಗಳು ಮಾತ್ರ 7:30ಗೆ ಸ್ಕೂಲ್ಗೆ ಹೊರ್ಟೋಗ್ಬಿಡ್ತಾಳಲ್ಲ, ತಿಂಡಿ ಎಲ್ಲ ಒಂದೇ ಸಲ 9, 9:15ಗೆ ಕಳಿಸ್ಕೊಡ್ತೀನಿ. ಈಗ ಹುಡುಗರಿಗೆ ಅಂದರೆ ಆ ಚಿಕ್ಕಮ್ಮನ ಮಗ ಬಂದಿದ್ನಲ್ಲ ಅವನು ಮತ್ತು ನನ್ನ ಮಗ ಎಲ್ಲರೂ ಕೂತ್ಕೊಂಡು ಮಕ್ಕಳು ಊಟ ಮಾಡ್ತಾ ಅಂದರೆ ತಿಂಡಿ ತಿಂತಾ ಇದ್ದಾರೆ. ನನಗಂತೂ ಬೆಳಗ್ಗೆ ಕೈಕಾಲೇ ಆಡಲ್ಲ, 8:30 ಆದಮೇಲಂತೂ ತಿಂಡಿ ಕೊಟ್ಟಿಲ್ಲ ಅಂದರೆ ಇನ್ನೂ ಅಯ್ಯೋ ಎಷ್ಟೊತ್ತಾಗುತ್ತಪ್ಪ ಅಂತ ಟೆನ್ಷನ್ ಆಗೋಗುತ್ತೆ. ಸರಿ, ತಿಂಡಿ ಎಲ್ಲ ಕೊಟ್ಟು ನಾನು ಕೂಡ ಇವತ್ತು ತಿಂಡಿ ಮುಗಿಸ್ಕೊಂಬಿಟ್ಟೆ. ನನಗೂ ಯಾಕೋ ತುಂಬ ಹೊಟ್ಟೆ ಹಸಿತಾ ಇತ್ತು. ಇನ್ನು ಹುಡುಗರು ಸ್ಕೂಲ್ಗೆ ಹೋದ್ಮೇಲಂತೂ ಇವನಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಹಂಗೂ ಸ್ವಲ್ಪ ಡ್ರಾಯಿಂಗು ಮತ್ತು ಹೋಮ್ವರ್ಕ್ಸ್ ಎಲ್ಲ ಮಾಡೋದಕ್ಕೆ ಏನಾನ ಕೊಟ್ಟಿದ್ದರೆ ಅದನ್ನು ಬರ್ಕೊತಾ ಇರ್ತಾನೆ. ಅಂದರೆ ನನ್ನ ಮಗಳನ್ನು SLC ಅಲ್ವಾ ಈ ಸಲ, ಅವನು ಕೂಡ SLC ಆಗಿರೋದ್ರಿಂದ ಇಬ್ಬರಿಗೂ ಒಂದೇ ಸಿಲೆಬಸ್ ಆಗಿರೋದ್ರಿಂದ ಅವನು ಅದನ್ನು ಓದ್ಕೊಳ್ತಾ ಇರ್ತಾನೆ. ಇನ್ನು ನಾನು ಕೂಡ ಸಂಜೆ ಮೇಲೆ ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದಾಯಿತು. ಇದೆಲ್ಲ ಮಾಡಿ ಇನ್ನು ದೇವ್ರ ಮನೆ ಕೂಡ ರೆಡಿ ಮಾಡ್ಕೊಳ್ಬೇಕು. ಆಗಲೇ ಟೈಮ್ ಬಂದು 5:15 ಆಗೋಗ್ಬಿಟ್ಟಿದೆ. ಇವತ್ತಿನ ಕಲರ್ ಬಂದು ಗ್ರೀನ್ ಆಗಿದೆ. ತುಂಬ ಚೆನ್ನಾಗಿರುತ್ತೆ ಗ್ರೀನ್ ಕಲರ್ ಅಂತೂ. ಅದು ಯಾವಾಗಲೇ ಉಟ್ರೂ ಅಷ್ಟೇ ಗ್ರೀನ್ ಯೆಲ್ಲೋ ಒಂಥರ ಚೆನ್ನಾಗಿರುತ್ತೆ ಆ ಕಲರ್ಗಳು. ಅದರಲ್ಲೂ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಎಷ್ಟು ಚೆನ್ನಾಗಿ ಗ್ರೀನ್ ಕಲರ್ ಅಂದರೆ ಕಲರ್ ಬಂದಿದೆ ಅಂದರೆ ಅಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಕೊಬೋದು. ಇನ್ನು ನಾರ್ಮಲಾಗಿ ನಿಧಾನಕ್ಕೆ ಎಲ್ಲ ಬ್ಲೌಸ್ ಪೀಸ್ ಆಗಲಿ ಎಲ್ಲನೂ ತೆಗೆದ್ಬಿಟ್ಟು ಇನ್ನು ಹೂವು ಎಲ್ಲ ಮತ್ತೆ ಜೋಡಿಸ್ಕೊಳ್ತಾ ಇರ್ತೀನಿ. ಅಪ್ಪಿತಪ್ಪಿ ಯಾರನ್ನ ಅಖಂಡ ದೀಪ ಮನೇಲಿ ಹಚ್ಚಿದ್ರೆ ಅದೇನಾನ ಹಾರೋಯ್ತು, ಸಡನ್ನಾಗಿ ಆಫ್ ಆಗೋಯ್ತು ಅಂತ ಅಂದರೆ ಯಾರು ಏನು ಯೋಚನೆ ಮಾಡಬೇಡಿ. ಏನೋ ಒಂದು ಮಿಸ್ ಆಗಿ ಒಂದು ಆಗಿರುತ್ತೆ ಅಷ್ಟೇ. ತುಂಬ ಕಷ್ಟಪಟ್ಟು ನಾವು ನೋಡ್ಕೊತಾ ಇರ್ತೀವಿ. ಒಂದೊಂದು ಸಲ ಎಣ್ಣೆ ಜಾಸ್ತಿಯಾಗಿ ಆಗಿರುತ್ತೆ, ಇಲ್ಲಾಂದರೆ ಎಣ್ಣೆ ಕಮ್ಮಿ ಆಗಿ ಮತ್ತು ಬತ್ತಿ ಮುಂದೆ ದಪ್ಪ ಆಗಿ ಅದರಲ್ಲಿ ಕಿಡಿ ಒಂಥರ ಬ್ಲ್ಯಾಕ್ ಕಲರೆಲ್ಲ ಬರುತ್ತಲ್ಲ, ಅದೆಲ್ಲ ಜಾಸ್ತಿ ಆಗಿ ಕೂಡ ಕೆಟ್ಟೋಗ್ಬೋದು. ಅದಕ್ಕೆ ಬದಲು ನೀವು ಮೈಂಡಲ್ಲಿ ಹಾಕ್ಕೊಳಕ್ಕೆ ಹೋಗಬೇಡಿ, ಅಯ್ಯೋ ಕೆಟ್ಟೋಯ್ತಲ್ಲ ಏನು ಮಾಡೋದು, ಏನಾನ ಪ್ರಾಬ್ಲಮ್ ಆಗುತ್ತಾ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಏನೂ ಆಗಲ್ಲ, ಎಲ್ಲ ಒಳ್ಳೆಯದೇ ಆಗುತ್ತೆ. ಏನೋ ಮಿಸ್ ಆಗಿ ಆಗಿರುತ್ತೆ ಅಂದ್ಕೊಳ್ಬೇಕಷ್ಟೇ. ದೇವ್ರ ಹತ್ರ ದೀಪ ಹಚ್ಕೊಂಡು ಆದರೆ ತಪ್ಪು ಕಾಣಿಕೆ ಕೂಡ ಕಟ್ಟಿ, ಇಲ್ಲ ಅಂದರೆ ನಾರ್ಮಲಾಗಿ ದೇವ್ರಿಗೆ ಪೂಜೆ ಮಾಡಬೇಕಾದ್ರೆ ಕೇಳ್ಕೊಂಡ್ರೆ ಆಯಿತು. ಏನಾನ ತಪ್ಪಾಗಿದ್ದರೆ ಕ್ಷಮಿಸಮ್ಮ ಅಂದ್ಬಿಟ್ಟು ಕೇಳ್ಕೊಳ್ಳಿ, ಏನೂ ಆಗಲ್ಲ. ತುಂಬ ಜನ ಇದನ್ನು ಮೈಂಡಲ್ಲಿ ಹಾಕ್ಕೊಂಡು ತುಂಬ ಯೋಚನೆ ಮಾಡ್ತಾ ಇರ್ತೀರಾ ಅಂತ ನನಗೆ ಗೊತ್ತಾಯಿತು. ಅದಕ್ಕೋಸ್ಕರನೇ ನಾನು ಕೂಡ ಹೇಳಿದ್ದು. ಹಾಗೆಯೇ ಮಲಗಬೇಕಾದ್ರೆ ಒಂದ್ಸಲಿ ದೀಪನ ನೋಡಿ ಕ್ಲೀನಾಗಿ ಏನಾನ ಕಮ್ಮಿ ಇದೆಯಾ ಅಥವಾ ದೀಪದ ಮುಂದೆ ಏನಾನ ಕಪ್ಪು ಕಪ್ಪಾಗಿದೆಯಾ ಅಂತ ಒಂದ್ಸಲಿ ಚೆಕ್ ಮಾಡಿ. ಅದೇನಾನ ಇದ್ದರೆ ಹೂವಿಂದು ಕಡ್ಡಿ ಬರುತ್ತಲ್ಲ ಅದು, ಅಥವಾ ಇಲ್ಲಾಂದರೆ ಅಗರಬತ್ತಿ ಕಡ್ಡಿಯಲ್ಲಿ ಮುಂದೆ ನಿಧಾನಕ್ಕೆ ತೆಗೀರಿ. ಅದು ಆರಾಮಾಗಿ ತೆಗಿಬೋದು, ಏನೂ ತೊಂದರೆ ಆಗಲ್ಲ. ನೀವು ಬತ್ತಿ ಯಾವ ಥರ ಹಾಕಿದ್ರೂ ಪರವಾಗಿಲ್ಲ, ನಿಧಾನಕ್ಕೆ ಆ ಕಪ್ಪಗಿರೋದನ್ನು ನಿಧಾನಕ್ಕೆ ಮುಂದೆ ಎಳ್ಕೊಂಡು ನಿಧಾನಕ್ಕೆ ತೆಗೆದು ಮತ್ತು ಉರಿನ ಆದಷ್ಟು ಕಮ್ಮಿ ಉರಿನ ಉರಿಸಿ. ಯಾಕಂದರೆ ಜಾಸ್ತಿ ಉರಿ ಉರಿಸಿದ ತಕ್ಷಣ ಎಣ್ಣೆ ಬೇಗ ಖಾಲಿ ಆಗುತ್ತೆ ಮತ್ತು ಬೇಗ ಮುಂದೆ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಕಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಮೀಡಿಯಮಾಗಿ ಒಂದೇ ಲೆವೆಲಲ್ಲಿ ಹುರಿತಾ ಇರಬೇಕು. ಹಾಗೆಯೇ ಬೆಳಗ್ಗೆ ಎದ್ದು ಬಂದ ತಕ್ಷಣ ನೀವು ಅಕಸ್ಮಾತ್ ಸ್ನಾನ ಮಾಡಲಿಕ್ಕೆ ಆಗಿಲ್ಲ ಅಂದರೆ ಬೆಳಗ್ಗೆ ಎದ್ದು ಕೈಕಾಲು ಮುಖ ತೊಳ್ಕೊಂಡು, ಹಾಗೆಯೇ ಮುಖ ಎಲ್ಲ ತೊಳ್ಕೊಂಡಿರ್ತೀರಲ್ಲ, ಇನ್ನೊಂದ್ಸಲಿ ದೇವ್ರ ಅಂದರೆ ಎದ್ದ ತಕ್ಷಣ ದೇವ್ರ ಫೋಟೋ ನೋಡೇ ನೋಡ್ತೀರ, ಅವಾಗ ಒಂದ್ಸಲಿ ದೇವ್ರ ದೀಪನ ನೋಡಿ ಕೈಕಾಲು ಮುಖ ತೊಳೆದಿರೋ ಕಾರಣಕ್ಕೆ ನೀವೇನು ಅಂಟು ಮೈಲಿಗೆ ಆಗಿರಲ್ಲ. ಈ ಪೂಜೆ ಮಾಡೋದ್ರಿಂದ ಅಂಟು ಮೈಲಿಗೆ ಮಾಡಿಕೊಳ್ಳಬಾರ್ದು ಅಂತ ಹೇಳಿದ್ದೆ ಅಲ್ವಾ ಆಲ್ರೆಡಿ. ಅದಕ್ಕೋಸ್ಕರ ಕೈಕಾಲು ಮುಖ ತೊಳ್ಕೊಂಡು ಆ ಬತ್ತಿಯಲ್ಲಿ ಎಣ್ಣೆ ಸರಿ ಮಾಡಿ, ಬತ್ತಿನ ಸರಿ ಮಾಡಿ, ಅಕಸ್ಮಾತ್ ಎಣ್ಣೆ ಖಾಲಿಯಾಗಿದ್ದರೆ ಎಣ್ಣೆ ಕೂಡ ಹಾಕ್ಕೊಳ್ಬೋದಾಗುತ್ತೆ. ಈಗ ಇದನ್ನೆಲ್ಲ ಹೇಳಿದಾಯ್ತು. ಅಕಸ್ಮಾತ್ ತುಂಬ ಜನ ಕನ್ಫ್ಯೂಸ್ ಆಗಿರ್ತಾರೆ ಅನ್ನೋದಕ್ಕೋಸ್ಕರ ಅಷ್ಟೇ. ತುಂಬ ಮನಸ್ಸಿಗೆ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನಾವು ಎಷ್ಟು ಯೋಚನೆ ಮಾಡ್ತೀವೋ ಅದು ನೆಗೆಟಿವ್ ಆಗಿ ನಮಗೇನೆ ಪರಿಣಾಮ ಬೀರೋದು. ನೀವು ತುಂಬ ಪಾಸಿಟಿವ್ ಆಗಿರಿ, ಏನೂ ಆಗಲ್ಲ, ನಾನು ಚೆನ್ನಾಗೇ ಇದ್ದೀನಿ, ನಾನು ಚೆನ್ನಾಗೇ ಪೂಜೆ ಮಾಡಿದ್ದೀನಿ, ಏನೇ ತಪ್ಪಾಗಿದ್ರೂ ಕ್ಷಮಿಸಮ್ಮ ಅಂತ ಕೇಳ್ಕೊಳ್ಳಿ, ಎಲ್ಲ ಒಳ್ಳೆಯದೇ ಆಗುತ್ತೆ ಅಂತ ಹೇಳ್ತಾ ಮತ್ತೆ ಬನ್ನಿ ಇವತ್ತಿನ ಸ್ಟೋರಿನ ಕಂಟಿನ್ಯೂ ಮಾಡೋಣ. ಯಾವ ಥರ ಮತ್ತು 5ನೇ ದಿನದ ಸ್ಕಂದ ಮಾತೆ ಯಾವ ಥರ ಸೃಷ್ಟಿಯಾದರು ಅಂತ ತಿಳ್ಕೊಳ್ಳೋಣ. ಹಾಗೆ ನಿಮಗೆ ಹಿಂದಿನ ವ್ಲಾಗಲ್ಲೇ ಹೇಳಿದ್ದೆ, ದೇವರು ಯಾವ ಥರ ಸೃಷ್ಟಿ ಮಾಡಿದ್ರು ನಮ್ಮ ಪ್ರಪಂಚನ, ಇದರ ಬೆಳಕು ಯಾವ ಥರ ಬೀರ್ತು ಅಂತ ಎಲ್ಲ ಹೇಳಿದ್ದೆ. ಮದುವೆ ಯಾವ ಥರ ಆಯಿತು ಶಿವ ಪಾರ್ವತಿದು ಅಂತ ಎಲ್ಲನೂ ಅರ್ಥ ಆಗಿದೆ. ಯಾಕಂದರೆ ನನ್ನ ಈ ನವರಾತ್ರಿ ವ್ಲಾಗ್ ಫಸ್ಟಿಂದ ನೋಡಿರೋರಿಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಹಾಗೆಯೇ ಇವತ್ತು 5ನೇ ದಿನದ ಸ್ಕಂದ ಮಾತೆ ಯಾವ ಥರ ಸೃಷ್ಟಿಯಾದರು, ಈ 5ನೇ ದಿನ ಯಾಕೆ ಅವರಿಗೆ ಅಂತ ಮೀಸಲಿಟ್ರು ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ಈ ಸ್ಟೋರಿ ನಿಮಗೆ ಒಂದು ಚೂರನ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸಬ್ರಾಗಿದ್ದರೆ ಅಂತ ಹೇಳ್ತಾ, ನಿಮಗೆ ಈ ಸ್ಟೋರಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ಕಥೆಯು ನವರಾತ್ರಿಯಲ್ಲಿರುವ ಪಾರ್ವತಿ ದೇವಿಯ ಒಂದು ಜೀವನದ ಘಟ್ಟಕ್ಕೆ ಕರೆದೊಯ್ಯುತ್ತೆ. ಹಾಗೆಯೇ ಮೊದಲನೇ ದಿನದ ಶೈಲಪುತ್ರಿಯ ಸ್ಟೋರಿ ಹೇಳಿದ್ನಲ್ಲ, ಆ ಟೈಮಲ್ಲಿ ಶೈಲಪುತ್ರಿ ಸತ್ತಿದ ನಂತರ ಶಿವ ತುಂಬ ಆಘಾತಕ್ಕೊಳಗಾಗಿ ಒಂದು ಜ್ಞಾನ ಮಾಡೋದಕ್ಕೆ ಕುತ್ಕೊಂಡ್ಬಿಡ್ತಾರೆ. ಆ ಟೈಮಲ್ಲಿ ಒಬ್ಬ ರಾಕ್ಷಸ ಸೃಷ್ಟಿಯಾಗ್ತಾನೆ. ಅವನ ಹೆಸರು ಬಂದು ನರಕಾಸುರ ಅಂತ. ಅವನೇನು ಮಾಡ್ತಾನೆ, ತುಂಬ ತಪಸ್ಸು ಮಾಡ್ತಾನೆ ಬ್ರಹ್ಮನ್ಗೋಸ್ಕರ. ಯಾವ ಥರ ಅಂದರೆ ತುಂಬ ಕಠಿಣವಾದ ತಪಸ್ಸು ಮಾಡ್ತಾನೆ. ಈ ತಪಸ್ಸಿಗೆ ಮೆಚ್ಚಿ ಬ್ರಹ್ಮ ಬಂದು ಏನು ಬೇಕು ನಿನಗೆ ಅಂತ ಕೇಳ್ತಾರೆ. ಕೇಳಿದ ತಕ್ಷಣ ಬ್ರಹ್ಮನ್ಗೆ ಯೋಚನೆ ಇರಲ್ಲ, ಈ ಥರ ಎಲ್ಲ ದೇವರುಗಳಿಗೆ ಬಂದು ತುಂಬ ತೊಂದರೆ ಕೊಡ್ತಾನೆ ಇವನು ಅಂದ್ಬಿಟ್ಟು. ಅದೇ ಒಂದು ಖುಷಿಗೆ, ಅದೇ ತುಂಬ ಬುದ್ಧಿವಂತಿಕೆಯಿಂದ ನರಕಾಸುರ ಏನು ಮಾಡ್ತಾನೆ, ಅವನ ಬುದ್ಧಿವಂತಿಕೆಯಿಂದ ಶಿವನ ಪುತ್ರನಿಂದ ನನಗೆ ಸಾವು ಬರಬೇಕು, ಅಲ್ಲಿವರೆಗೂ ಯಾವುದೇ ಥರ ಸಾವು ಬರಬಾರ್ದು ಅಂತ ಅಂತಾನೆ. ಯಾಕೆ ಅಂದರೆ ಶೈಲಪುತ್ರಿ ತೀರೋಗಿದ ನಂತರ ಶಿವನಿಗೆ ಒಂದು ತುಂಬ ಮನಸ್ಸಿಗೆ ಬೇಜಾರಾಗಿ ಒಂದು ತಪಸ್ಸಲ್ಲಿರ್ತಾರೆ. ಈ ತಪಸ್ಸಿನಿಂದ ಇವನು ಇನ್ನೆಲ್ಲಿ ಮದುವೆ ಆಗ್ತಾನೆ ಅಂದ್ಬಿಟ್ಟು, ಇವನಿಗೆ ಮದುವೆ ಆದರೆ ತಾನೇ ಮತ್ತೆ ಮಗು ಆಗೋದು ಅಂತ ಹೇಳಿ ಅವರು ಮಗು ಆದರೆ ಮಾತ್ರ ನಾನು ಅವರಿಂದ ಸಾವು ಬರಬೇಕು ಅಂತ ಕೇಳ್ಕೊಳ್ತಾರೆ. ಆಯಿತು ಅಂದ್ಬಿಟ್ಟು ಅಸ್ತು ಅಂದಿದ ತಕ್ಷಣ ಅವನಿಗೆ ಅದೇ ಒಂದು ದೊಡ್ಡ ಖುಷಿ ವಿಚಾರ ಆಗೋಗ್ಬಿಡುತ್ತೆ. ತುಂಬ ದುರಹಂಕಾರದಿಂದ ಮೂರು ಲೋಕನೂ ತನ್ನ ವಶಕ್ಕೆ ಪಡೆದುಕೊಳ್ತಾನೆ. ಈ ಪಡೆದುಕೊಳ್ಳಿದ ನಂತರ ಇಂದ್ರನ ಹತ್ರ ಹೋಗಿ ಇಂದ್ರನನ್ನು ಸೋಲಿಸ್ಬಿಟ್ಟು ಆ ಜಾಗನೂ ಅಷ್ಟೇ ಅವನ ಸಿಂಹಾಸನ ಎಲ್ಲ ಅವನು ವಶಕ್ಕೆ ಪಡ್ಕೊಳ್ತಾನೆ. ಹಾಗೆಯೇ ಸ್ವರ್ಗದಲ್ಲಿರುವ ದೇವರುಗಳ ಲೋಕದಲ್ಲಿ ಹೋಗ್ಬಿಟ್ಟು ದೇವ್ರನ್ನೆಲ್ಲ ಓಡಿಸಿ ಆ ಸ್ವರ್ಗನ ನರಕ ಥರ ಮಾಡಿ ದೇವರನ್ನೆಲ್ಲ ಓಡಿಸ್ಬಿಡ್ತಾರೆ. ಅದಾದಮೇಲೆ ಬ್ರಹ್ಮಾಂಡದಲ್ಲಿ ಧರ್ಮ ಮತ್ತು ಭಯೋತ್ಪಾದನೆಯ ಆಳ್ವಿಕೆ ಜಾಸ್ತಿ ಆಗುತ್ತೆ. ಅಂದರೆ ಆವಾಗ ಸೃಷ್ಟಿಯಾಯಿತು. ಅದಾದಮೇಲೆ ನಮ್ಮ ಮನಸ್ಸುಗಳಲ್ಲಿ ನಮ್ಮ ಜನರುಗಳ ಮಧ್ಯೆ ಇರೋದು ಅಧರ್ಮ, ವಂಚನೆ, ಮೋಸ, ಆಡ್ಕೊಳ್ಳೋದು, ಇದೆಲ್ಲನೂ ಸೃಷ್ಟಿಯಾಗೋದು ಅದೇ ಟೈಮಿಂದನೇ. ತಾರಕಾಸುರನಿಂದ ಒಂಥರ ಕಷ್ಟಕ್ಕೆ ಒಳಗಾದ ಎಲ್ಲ ದೇವರುಗಳೂ ಹೋಗ್ಬಿಟ್ಟು ಬ್ರಹ್ಮನಲ್ಲಿ ಮೊರೆ ಹೋಗ್ತಾರೆ. ಬ್ರಹ್ಮ, ಈ ಥರ ನಡೀತಾ ಇದೆ, ನಮ್ಮ ಜಾಗ ಸ್ವರ್ಗನೆಲ್ಲ ನರಕ ಮಾಡಿಬಿಟ್ಟಿದ್ದಾನೆ, ಇದರಿಂದ ಏನನ್ನ ನೀನೇ ಒಂದು ದಾರಿ ತೋರಿಸು ಅಂತ ಕೇಳುವಾಗ, ನಾನು ಕೊಟ್ಟಿರೋ ವರನ ನಾನೇ ಹಿಂತಿರುಗಿಸ್ಕೊಳ್ಳೋಕ್ಕಾಗಲ್ಲ, ಅವನ ಅಂತ್ಯ ಕಾಣಬೇಕು ಅಂದರೆ ಶಿವನ ಮಗನಿಂದನೇ ಮಾತ್ರನೇ ಸಾಧ್ಯ ಹಾಗಂತ ಬ್ರಹ್ಮ ಹೇಳ್ತಾರೆ. ಬ್ರಹ್ಮ ಹೇಳಿದ ನಂತರ ದೇವರುಗಳಿಗೆಲ್ಲನೂ ತುಂಬ ಬೇಜಾರಾಗ್ಬಿಡುತ್ತೆ. ಇದು ಹೇಗೆ ಸಾಧ್ಯ, ಶಿವ ಕಠಿಣ ತಪಸ್ಸಿನಲ್ಲಿ ಇರ್ತಾನೆ, ಇನ್ನು ಅವರು ಯಾವುದೇ ಕಾರಣಕ್ಕೂ ಮದುವೆ ಆಗಲ್ಲ, ಯಾಕಂದರೆ ಶೈಲಪುತ್ರಿ ಸತ್ತಿದ ನಂತರ ಅವರು ಮದುವೆ ಆಗೋಕ್ಕೆ ಯಾರನ್ನೂ ಮುಂದೆ ಬರಲ್ಲ ಅಂತ ಹೇಳ್ತಾರೆ. ಅದು ಹೇಳಿದ ನಂತರ ಬ್ರಹ್ಮ ಹೇಳ್ತಾರೆ, ಆಲ್ರೆಡಿ ಪಾರ್ವತಿ ಮತ್ತೆ ಹುಟ್ಟಿದಾಳೆ. ಹಿಮಾಲಯ ಅಂತ ಒಬ್ಬ ರಾಜರ ಮನೆಯಲ್ಲಿ ಪಾರ್ವತಿ ಸತೀದೇವಿಯಾಗಿ ಮತ್ತೆ ಜನ್ಮ ತಾಳಿದಾಳೆ. ಅವಳು ಶಿವನಿಗೋಸ್ಕರ ಕಠಿಣವಾದ ತಪಸ್ಸುಗಳನ್ನು ಮಾಡಿ, ತುಂಬ ಕಷ್ಟವಾದ ತಪಸ್ಸುಗಳನ್ನೆಲ್ಲ ಮಾಡಿ ಶಿವನ ತನ್ನ ಪತಿಯಾಗಿ ಪಡೆಯಲು ತುಂಬ ಕಠಿಣವಾದ ತಪಸ್ಸನ್ನು ಮಾಡ್ತಿದ್ದಾಳೆ ಹಾಗಂತ ಬ್ರಹ್ಮ ಹೇಳ್ತಾರೆ. ಈಗ ಬ್ರಹ್ಮಾಂಡದ ಭವಿಷ್ಯ ಎಲ್ಲನೂ ಶಿವ ಮತ್ತು ಪಾರ್ವತಿಯವರ ಮದುವೆ ಮೇಲೆ ನಿಂತಿದೆ ಅಂತ ಹೇಳ್ತಾರೆ. ಅದಾದಮೇಲೆ ಎಲ್ಲ ದೇವಾನು ದೇವತೆಗಳು ಎಲ್ಲ ಸೇರಿ ಈ ಮದುವೆಗೋಸ್ಕರ ಕಾಯ್ತಾರೆ. ಹಂಗೂ ಹಿಂಗೂ ಶಿವ ಪಾರ್ವತಿ ಮದುವೆ ನಡೆಯುತ್ತೆ ಅಂತ ಇಂದಿನ ಮೂರನೇ ದಿನದ ನವರಾತ್ರಿಯ ಕಥೆಯಲ್ಲೇ ಹೇಳಿದ್ದೆ, ಯಾವ ಥರ ಅಂದರೆ ಮದುವೆ ಆಯಿತು ಇವರಿಬ್ಬರದ್ದು ಅಂದ್ಬಿಟ್ಟು. ಮದುವೆ ಆದಮೇಲೆ ಎಲ್ಲರೂ ಅಷ್ಟೇ, ದೇವರುಗಳೆಲ್ಲರೂ ತನ್ನ ಮಗುಗೋಸ್ಕರ ಕಾಯ್ತಾ ಇರ್ತಾರೆ. ಅಂದರೆ ಶಿವ ಪಾರ್ವತಿಯ ಮಗುಗೋಸ್ಕರ ಕಾಯ್ತಾ ಇರ್ತಾರೆ. ಆಗ ಶಿವ ಒಂದು ತೇಜಸ್ಸನ್ನ ಬಿಡುಗಡೆ ಮಾಡ್ತಾರೆ. ಆ ತೇಜಸ್ ಬಂದು ಎಷ್ಟು ಉರಿತಾ ಇತ್ತು ಅಂದರೆ ಸಿಕ್ಕಾಪಟ್ಟೆ ಉರಿತಾ ಇರುತ್ತೆ. ಆ ತೇಜಸ್ಸು ತನ್ನ ಹೆಂಡತಿ ಕೈಗೆ ಕೊಟ್ಟಾಗ ಹೆಂಡತಿ ಕೈಯಲ್ಲೂ ಅದನ್ನು ಇಟ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಕಷ್ಟ ಆಗುತ್ತೆ, ಅಷ್ಟು ಬೆಂಕಿ ಥರ ಉರಿತಾ ಇರುತ್ತೆ. ಆಗ ಪಾರ್ವತಿ ಅಗ್ನಿದೇವನ ಕರೆದು ಅಗ್ನಿ ಕೈಯಲ್ಲಿ ಕೊಟ್ಟಿದ ನಂತರ ಅಗ್ನಿ ಕೂಡ ಈಸ್ಕೊಳ್ತಾನೆ ಆ ತೇಜಸ್ಸನ್ನ. ಬಟ್ ಅದು ಅವನ ಕೈಯಲ್ಲೂ ಇಟ್ಕೊಳ್ಳೋಕ್ಕಾಗಲ್ಲ, ಅಗ್ನಿಗಿನ್ನ ಉರಿತಾ ಇರುತ್ತೆ. ಅಗ್ನಿ ಕೈಯಲ್ಲಿ ಆಗ್ದಿರನೇ ವಾಯುದೇವನ ಕೈಯಲ್ಲಿ ಕೊಡ್ತಾರೆ ಆ ತೇಜಸ್ಸನ್ನ. ಆ ತೇಜಸ್ಸನ್ನ ಕೊಟ್ಟಿದ ನಂತರ ವಾಯುದೇವನು ಅಷ್ಟೇ ಅದನ್ನು ಇಟ್ಕೊಳ್ಳೋಕ್ಕೂ ಆಗ್ದಿರ ತುಂಬ ಕಷ್ಟಪಡ್ತಾರೆ. ಆ ಒಂದು ತೇಜಸ್ಸನ್ನ ಇಟ್ಕೊಳ್ದಿರನೇ ಆ ವಾಯುದೇವ ಹೋಗ್ಬಿಟ್ಟು ಆ ತೇಜಸ್ಸನ್ನು ಒಂದು ನದಿ ನೀರಲ್ಲಿ ಬಿಡ್ತಾರೆ. ಆ ನದಿ ನೀರಲ್ಲಿ ಸೇರ್ಕೊಂಡಿದ ನಂತರ ಗಂಗೆಯು ಒಂಥರ ಕೊತ ಕೊತ ಅಂತ ಕುದಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಗಂಗೆ ಏನು ಮಾಡ್ತಾರೆ, ನಿಧಾನಕ್ಕೆ ಆ ತೇಜಸ್ಸನ್ನ ಎತ್ಕೊಂಡೋಗಿ ಒಂದು ಶರವಣ ಅನ್ನೋ ಒಂದು ಕಾಡಿರುತ್ತೆ, ಆ ಕಾಡು ಮಧ್ಯೆ ಒಂದು ಹುಲ್ಲಿರುತ್ತೆ, ಅದ್ರ ಮಧ್ಯೆ ಸುರಕ್ಷಿತವಾಗಿ ಆ ತೇಜಸ್ಸನ್ನ ಇಡ್ತಾರೆ. ಆ ತೇಜಸ್ಸು ಶರವಣ ಭೂಮಿಗೆ ತಾಗಿದ ನಂತರ ಆ ತೇಜಸ್ಸು ಹೋಗಿ 6 ಮಗುವಾಗಿ ಜನ್ಮ ತಾಳುತ್ತೆ. ಅಂದರೆ ಒಂದು ತೇಜಸ್ಸು 6 ಮಗುವಾಗಿ ಜನ್ಮ ತಾಳುತ್ತೆ. ಅದಾದಮೇಲೆ ನಕ್ಷತ್ರ ಇರುತ್ತಲ್ಲ, ಅದರಿಂದ 6 ಏನಂತಾರೆ ಇಂಗ್ಲೀಷಲ್ಲಿ ಹೇಳಬೇಕು ಅಂದರೆ ಏಂಜಲ್ ಅಂತಾರಲ್ಲ, 6 ಏಂಜಲ್ಗಳಾಗಿ ಭೂಮಿಗೆ ಬಂದು 6 ಮಗುನೂ ಹಾಲೆಲ್ಲ ಕುಡಿಸ್ಬಿಟ್ಟು ಅದನ್ನು ಸ್ವಲ್ಪ ದೊಡ್ಡವರನ್ನಾಗಿ ಮಾಡಿ ಶಿವ ಪಾರ್ವತಿಗೆ ಒಪ್ಪಿಸ್ತಾರೆ. ಶಿವ ಪಾರ್ವತಿ ಬಂದು ಮಕ್ಕಳನ್ನ ನೋಡಿ, ಆ ಮಕ್ಕಳನ್ನ ನೋಡಿದ ತಕ್ಷಣ ಪಾರ್ವತಿ 6 ಮಕ್ಕಳನ್ನ ಎತ್ಕೊಂಡಿದ ತಕ್ಷಣ 6 ಮಗುನೂ ಕೂಡಿ ಒಂದೇ ಮಗು ಆಗಿ 6 ತಲೆ ಆಗುತ್ತೆ. ಆ ಮಗುನೇ ಷಣ್ಮುಗ ಅಂತ ಹೆಸರಿಡೋದು ನಾವು. 6 ಮುಖಗಳು ಹೊಂದಿರುವ ದೇವ್ರನ್ನ ಷಣ್ಮುಗ ಅಂತೀವಿ. ಆ ಮಗುನ ಎತ್ಕೊಂಡು ತುಂಬ ಖುಷಿಯಿಂದ ಮುದ್ದಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಅದಾದ ನಂತರ ಆ ಮಗುನ ಕರ್ಕೊಂಡು ಹೋಗಿದ ನಂತರ 6 ದಿನದಲ್ಲಿ ಅದು ದೊಡ್ಡ ಮಗುವಾಗಿ ಸೃಷ್ಟಿಯಾಗತ್ತೆ. ಸೃಷ್ಟಿಯಾಗಿದ ನಂತರ ತನಗೆ ಇರೋ ಕಷ್ಟ ಎಲ್ಲ ದೇವರುಗಳು ಷಣ್ಮುಗ ಬಳಿ ಹೇಳ್ದಾಗ ಆ ಷಣ್ಮುಗನಿಗೆ ಮತ್ತೊಂದು ಹೆಸರೇ ಸ್ಕಂದ ಅಂತ. ಸ್ಕಂದ ಹತ್ರ ಹೋಗಿ ಎಲ್ಲ ವಿಷಯ ಹೇಳ್ದಾಗ ತನ್ನ ತಾಯಿ ಮತ್ತು ತಂದೆಯಲ್ಲಿರುವ ಶಕ್ತಿನ ಅವನಿಗೆ ಅಂತ ಧಾರೆ ಎರೀತಾರೆ. ಆ ಧಾರೆ ಎರೆದ ನಂತರ ಆ ಶಕ್ತಿನೆಲ್ಲ ಬಳಸ್ಕೊಂಡು ನರಕಾಸುರನ ಸಾಯಿಸ್ತಾನೆ. ಸಾಯಿಸಿದ ನಂತರ ಇಡೀ 3 ಲೋಕನೂ ಕೂಡ ನರಕಾಸುರನ ಕೈಯಿಂದ ಬಿಡುಗಡೆ ಮಾಡಿ ದೇವರುಗಳಿಗೆ ಕೊಡ್ತಾರೆ. ದೇವರುಗಳಿಗೆಲ್ಲ ತುಂಬ ಖುಷಿಯಾಗುತ್ತೆ. ಈ ಒಂದು ಸ್ಕಂದನ ತಾಯಿಯಾದ ಪಾರ್ವತಿ ದೇವಿಯ 5ನೇ ದಿನವನ್ನು ಸ್ಕಂದ ಮಾತೆ ಆಗಿರೋದಕ್ಕೆ, ಅಂದರೆ ಸ್ಕಂದನ ತಾಯಿಯಾಗಿರೋದಕ್ಕೆ ಸ್ಕಂದ ಮಾತೆ ಅಂತ ಹೆಸರಿಡ್ದು ಈ ದಿನನ ಆಚರಿಸ್ತಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಒಂಚೂರನ್ನ ಇಷ್ಟ ಆದರೆ ಮತ್ತೆ ಇನ್ನೊಂದು ಹೊಸ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಮರಿದಿರಾ ಲೈಕ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. Thank you.